ಸ್ವಾಮಿ, ನನ್ನ ಹೃದಯ ಇಂದೇಕೋ ಬಹಳ ತಲ್ಲಣಿಸುತ್ತಿದೆ.
ಅದು ಸ್ಪಷ್ಟವಾಗಿ ಗೋಚರಿಸುತ್ತಿದೆ.
ಕೈಲಾಸದಲ್ಲಿ ಎಲ್ಲರೂ ಅದೆಷ್ಟು ಸಂತೋಷದಲ್ಲಿದ್ದಾರೆ. ನಿಮ್ಮ ಗಣಗಳು ಅದೆಷ್ಟು ಚಂದ ಹಬ್ಬವನ್ನು ಆಚರಿಸಿದರು. ಈಗ ತಾನೇ ಭೂಲೋಕಕ್ಕೂ ತೆರಳಿ ಬಂದೆವು. ಒಂದೆಡೆ ನಿಮ್ಮನ್ನು ಆರಾಧಿಸುವ ಭಕ್ತರ ಭಕ್ತಿಯ ಪರಾಕಾಷ್ಠೆಯನ್ನು ನೋಡಿದೆವು. ಮತ್ತೊಂದೆಡೆ ಇಂತಹ ಮಹಾಶಿವರಾತ್ರಿಯ ದಿನದಂದು ದೀಪವನ್ನು ಹಚ್ಚಲಾಗದ ಸ್ಥಿತಿಯಲ್ಲಿ ಆ ಹಳ್ಳಿ ಇದೆಯಲ್ಲ, ಇದನ್ನು ನೋಡಿ ನನಗೆ ತುಂಬಾ ನೋವಾಗುತ್ತಿದೆ.
ಸಂಕಟವೊಂದರ ನೆರಳು ಅವರ ಆನಂದದ ದೀಪವನ್ನು ಆರಿಸಿದೆ ದೇವಿ.
ಆದರೆ ಮನುಷ್ಯರು ಭಯದ ಬಂಧನಕ್ಕೆ ಸಿಲುಕಿ ಹಬ್ಬವನ್ನೇ ತ್ಯಜಿಸುವ ಮಟ್ಟಕ್ಕೆ ಹೋದರೆ ಸ್ವಾಮಿ?
ಪ್ರತಿಯೊಬ್ಬರಿಗೂ ತಮ್ಮ ಅಸ್ತಿತ್ವವೇ ಮುಖ್ಯವಾಗಿ ಬಿಡುತ್ತದೆ ದೇವಿ. ಇಲ್ಲಿ ಆಚರಣೆಗಿಂತ ಅವರ ಅಳಿವು ಉಳಿವಿನ ಪ್ರಶ್ನೆ ಎದುರಾಗಿರುವುದರಿಂದ ಎಲ್ಲರೂ ಹಬ್ಬದ ಆಚರಣೆಯಿಂದ ದೂರವೇ ಉಳಿದಿದ್ದಾರೆ.
ಆದರೆ ದೇವಾನು ದೇವನಾದ ನಿಮ್ಮ ಆರಾಧನೆಯನ್ನು ನಿಲ್ಲಿಸಿದ್ದು ಸರಿಯೇ ಸ್ವಾಮಿ?
ಭಯವೇ ಎಲ್ಲದಕ್ಕೂ ಕಾರಣ ದೇವಿ. ನಂಬಿಕೆಯನ್ನೇ ಕಳೆದುಕೊಂಡ ಆ ಮನಸ್ಸಿನಲ್ಲಿ ಇರುವುದು ಕೇವಲ ಭಯವಷ್ಟೇ.
ಎಲ್ಲ ಪ್ರಜ್ವಲ ಹೆಣೆದ ಜಾಲಕ್ಕೆ ಬಂದಿಗಳು ಎನ್ನಿ.
ಅದಂತೂ ಬಹಳ ಸ್ಪಷ್ಟ ದೇವಿ. ನಂಬಿಕೆ ಎನ್ನುವುದು ಒಂದು ಅದೃಶ್ಯ ಸರಪಳಿ. ಅದು ಕಬ್ಬಿಣದ ಬೇಲಿಗಿಂತಲೂ ಬಲವಾಗಿ ಬಂಧಿಸುತ್ತದೆ. ಭಾಸ್ಕರಾನಂದ ಗುರುವಿನ ಮಾತನ್ನು ಜನರು ನಂಬಿದ್ದಾರೆ.
ಅವನ ಸುಳ್ಳುಗಳು ಕಾಣಿಸದೇ ಇರುವಷ್ಟು ಮೂರ್ಖರಾದರಲ್ಲ ಇವರೆಲ್ಲ. ಅದು ಅಲ್ಲದೆ ನಿಮ್ಮ ಹೆಸರು ಹೇಳಿಕೊಂಡು ಸುಳ್ಳನಾಡುತ್ತಿದ್ದಾನೆ.
ಸುಳ್ಳನ್ನು ಅವನಿಂದ ಆಡಿಸಲಾಗುತ್ತಿದೆ ಅಷ್ಟೆ. ಅಷ್ಟಕ್ಕೂ ಸ್ವತಃ ಅವನೇ ಇದೆಲ್ಲವನ್ನೂ ಮಾಡುತ್ತಿಲ್ಲವಲ್ಲ.
ಅದೇನು ನಿಜ ಸ್ವಾಮಿ, ಎಲ್ಲ ಆ ಪ್ರಜ್ವಲಳ ದುಷ್ಟ ಕುತಂತ್ರಗಳಿಂದ ಆಗುತ್ತಿದೆ.
ಈ ಕ್ಷಣಕ್ಕೆ ನಂಬಿಕೆ ಎಂಬ ಕಂಬಕ್ಕೆ ತಮ್ಮ ಆತ್ಮವನ್ನೇ ಕಟ್ಟಿಬಿಟ್ಟಿದ್ದಾರೆ ಇವರೆಲ್ಲ.
ಅಲ್ಲಿಗೆ ಶಿವರಾತ್ರಿ ಎನ್ನುವುದು ಮುಕ್ತಿಯ ಮಾರ್ಗವಾಗದೆ ಅವರ ಪಾಲಿಗೆ ಬಂಧನವಾಗುತ್ತಿದೆ.
ನಂಬಿಕೆಗೆ ಎರಡು ಮುಖಗಳಿವೆ ದೇವಿ. ಅದು ಅಮೃತವೂ ಆಗಬಹುದು, ವಿಷವೂ ಆಗಬಹುದು.
ನಿನ್ನ ಶರಣಕ್ಕೆ ಬಂದೆ ಸ್ವಾಮಿ ನಾನು, ಓ ದೇವಾ ಮಹಾದೇವಾ, ಓ ದೇವಾ ಮಹಾದೇವಾ. ಭಸ್ಮ ಮೈಗೆ ಸವರಿ ನಾವು ಪೂಜೆಯ ಮಾಡಿ, ಹಾಲು ಮೊಸರು ಸಕ್ಕರೆಯಿಂದ ಅಭಿಷೇಕವ ಮಾಡಿ.
ಶರಣು ಬುದ್ಧಿ.
ಶಿವೋಹಂ. ಶಿವರಾತ್ರಿಯ ಈ ದಿನ ಈ ಮಹಾದೇವ ನಿಮ್ಮೆಲ್ರಿಗೂ ಒಳ್ಳೆಯದನ್ನೇ ಮಾಡ್ತಾನೆ. ಕೂತ್ಕೊಳ್ಳಿ. ರೇವತಿ, ಎಲ್ರಿಗೂ ಪ್ರಸಾದ ಹಂಚಿದಾಯ್ತಾ?
ಆಗಿದೆ ಬುದ್ಧಿ.
ಹೌದಾ, ಬಹಳ ಒಳ್ಳೆಯದು.
ಆದರೆ ಇವ್ರೂರಲ್ಲಿ ಬಹಳ ವಿಚಿತ್ರವಾದ ಸಮಸ್ಯೆ ಆಗಿ ಇಲ್ಲಿಗೆ ಬಂದಿದ್ದಾರೆ.
ವಿಚಿತ್ರ ಸಮಸ್ಯೆನಾ? ಅಂಥದ್ದೇನಾಗಿದೆ?
ನಮ್ಮೂರಲ್ಲಿ ಹಬ್ಬನ ಯಾರು ಆಚರಿಸ್ತಾ ಇಲ್ಲ ಬುದ್ಧಿ. ಹಾಗೇನಾದ್ರೂ ಮಾಡಿದ್ರೆ ಗೊಂಬೆ ಬಂದು ಸಾಯಿಸುತ್ತಂತೆ.
ಏನ್ರಯ್ಯ ಇದು? ಇಲ್ಲಿವರೆಗೂ ಎಂತೆಂತಹ ಸಮಸ್ಯೆ ನೋಡಿದ್ದಾಗಿದೆ, ಆದ್ರೆ ಈ ತರ ಸಮಸ್ಯೆ ಎಲ್ಲೂ ಕೇಳಿರ್ಲಿಲ್ಲ. ಭ್ರಮೆಗಾದ್ರೂ ಒಂದು ಇತಿಮಿತಿ ಅಂತ ಬೇಡವಾ?
ಗೊಂಬೆ ಬಂದು ಸಾಯಿಸೋದು ಅಂದ್ರೆ ತೀರಾ ಹಾಸ್ಯಾಸ್ಪದ ಆಗಿಲ್ವಾ? ಬಹುಶಃ ರಾತ್ರಿ ಹೊತ್ತು ಯಾರೋ ಏನೋ ನೋಡಿ ಹೆದರ್ಕೊಂಡಿದ್ದಾರೆ ಅನ್ಸುತ್ತೆ.
ಇಲ್ಲ ಅಣ್ಣ, ನಮ್ಮೂರಲ್ಲಿ ಗೊಂಬೆ ಓಡಾಡೋದನ್ನ ನಾವೇ ನಮ್ಮ ಕಣ್ಣಾರ ನೋಡಿದೀವಿ.
ಏನಾಗಿದೆ ಅಂತ ವಿವರವಾಗಿ ಹೇಳಿ.
ಆ ಗೊಂಬೆ ಕಾಣಿಸ್ಕೊಂಡಿದ್ದು ಇವತ್ತೇ, ತುಂಬಾ ಭಯಾನಕವಾಗಿತ್ತು.
ಹೌದು ಬುದ್ಧಿ, ಎಲ್ರನ್ನೂ ಹೆದರ್ಸ್ತಾ ಇತ್ತು. ಅದೇನೋ ನಮ್ಮ ಪುಣ್ಯ, ಇಲ್ಲಿಗೆ ಬಂದು ಹಬ್ಬ ಮಾಡೋ ಭಾಗ್ಯ ಸಿಕ್ತು.
ಆದ್ರೂ ನನಗೆ ಇದು ನಂಬೋಕ್ ಸಾಧ್ಯನೇ ಆಗ್ತಾ ಇಲ್ಲ.
ಇಲ್ಲ ಚಾಮರ ಸ್ವಾಮಿಗಳೇ, ಅವರೆಲ್ಲ ನಿಜವಾಗ್ಲೂ ನೋಡಿದಾರಂತೆ. ಎಲ್ರಿಗೂ ಒಟ್ಟಿಗೆ ಭ್ರಮೆ ಆಗೋದಕ್ಕೆ ಸಾಧ್ಯನಾ ಹೇಳಿ?
ಸಮೂಹ ಭ್ರಮೆ ಆಗಿರಬಾರ್ದು ಅಂತ ಏನಿಲ್ವಲ್ಲ.
ಏನಿದು ಬುದ್ಧಿ, ಇಂಥದ್ದು ಆಗೋದಕ್ಕೆ ಸಾಧ್ಯನಾ?
ಯಾವುದನ್ನು ಇಲ್ಲ ಅಂತ ಹೇಳೋದಕ್ಕೆ ನಮಗೆ ಪುರಾವೆ ಬೇಕಾಗತ್ತೆ. ಯಾವುದನ್ನು ಪರಿಶೀಲನೆ ಮಾಡದೆ ಇದೆ ಅಥವಾ ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ ಶಂಭುಲಿಂಗ. ಪ್ರತ್ಯಕ್ಷವಾಗಿ ಕಂಡ್ರು ಪರಾಂಬರಿಸಿ ನೋಡಬೇಕು ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಕಾಣದೇ ಇರೋದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋದಕ್ಕೆ ಹೇಗೆ ಸಾಧ್ಯ ಶಂಭುಲಿಂಗ?
ಎಷ್ಟು ಕೊಳೆ ಮಾಡ್ಕೊಂಡಿದ್ಯಾ ನೋಡು, ಕೆಂಪ್ ಕೆಂಪು ಬಣ್ಣ, ಸ್ವಲ್ಪನೂ ಚೆನ್ನಾಗ್ ಕಾಣ್ತಿಲ್ಲ. ಅಲ್ಲ, ನಿಂಗಾರು ಬುದ್ಧಿ ಇದ್ಯಾ? ಈಗ ಎಷ್ಟು ಕಷ್ಟಪಟ್ಟು ತಿಕ್ಕಿ ತಿಕ್ಕಿ ತೊಳಿಬೇಕು ಗೊತ್ತಾ? ನೋವಾಗೋದು ನನ್ಗಲ್ಲ, ನಿಂಗೇನೆ. ಹೇಳಿದ್ ಮಾತ್ ಕೇಳಲ್ಲ ಅಲ್ವಾ ನೀನು? ಸರಿ ಬಾ ತೊಳಿತೀನಿ, ಇಲ್ಲ ಅಂದ್ರೆ ಯಾರು ನಿನ್ನನ್ನ ಆಟಕ್ಕೆ ಸೇರ್ಸ್ಕೊಳ್ಳಲ್ಲ. ಹಿಂಗೆ ನೇರವಾಗಿ ನಿಂತ್ಕೋ.
ಒಂದು ಬೊಂಬೆಯಿಂದ ಸಮಸ್ಯೆ ಆಗುತ್ತೆ ಅಂತ ಮೊದಲೇ ಗೊತ್ತಿತ್ತು ಬುದ್ಧಿಗಳೇ.
ಮೊದಲೇ ಗೊತ್ತಿತ್ತಾ? ಅದೇಗೆ ಹೀಗಾಗುತ್ತೆ ಅಂತ ಭಾಸ್ಕರಾನಂದ ಗುರುಗಳು ಹೇಳಿದ್ರು.
ಮೊದಲು ನಮ್ಗೆ ಎಚ್ಚರಿಕೆ ಕೊಟ್ಟದ್ದು ಅವರೇ, ಇಲ್ಲಾಂದ್ರೆ ಏನಾಗ್ತಿತ್ತೋ ಏನೋ. ಆದ್ರೆ ಶಿವರಾತ್ರಿ ಹಬ್ಬ ಮಾಡೋದು ಬೇಡ ಅಂದವರು ಅವರೇ, ಹಬ್ಬ ಮಾಡಿದ್ರೆ ಗೊಂಬೆ ಬಂದು ಹತ್ಯೆ ಮಾಡುತ್ತೆ ಅಂತ ಹೇಳಿದವರು ಅವರೇ. ಮೊದಲು ಅವರೇ ಎದುರಿಸ್ತಾರೆ ಅನ್ನೋಗಿತ್ತು, ಆದ್ರೆ ನಮ್ಮನ್ನ ಕಾಪಾಡಿದ್ದು ಅವರೇ ಅಂತ ಇವಾಗ ಅನಿಸ್ತಾ ಇದೆ.
ನನಗೆ ಯಾಕೋ ಇದನ್ನ ಈಗ್ಲೂ ನಂಬೋಕ್ಕಾಗ್ತಿಲ್ಲಪ್ಪ. ಕಾಗಕ್ಕ ಗುಬ್ಬಕ್ಕನ ಕತೆ ಆದ್ರೂ ಸ್ವಲ್ಪ ನೈಜವಾಗಿರುತ್ತೆ.
ಚಾಮರಾಜ ಸ್ವಾಮಿಗಳೇ, ಅವ್ರವ್ರಗಳ ಕಷ್ಟ ಹೇಳ್ಕೊತಾ ಇದ್ರೆ ನಿಮ್ದೊಳ್ಳೆ.
ಆದ್ರೆ ನನಗೊಂದು ಸಂದೇಹ, ಶಿವರಾತ್ರಿ ಮಾಡಬೇಡಿ ಅಂತ ಅವ್ರು ಯಾಕೆ ಹೇಳ್ತಾರೆ? ಶಿವರಾತ್ರಿ ಮಾಡೋದ್ರಿಂದ ದುಷ್ಟಶಕ್ತಿಗಳು ಹೊರಗೋಗ್ಬೇಕಲ್ವಾ?
ಹೌದಲ್ವಾ? ಅಂದ್ರೆ ಈ ಗುರುಗಳು ಹೇಳ್ತಾ ಇರೋದು ಸರಿ ಇಲ್ಲ ಅಂತ ಆಯ್ತು.
ಹಬ್ಬ ಮಾಡೋದ್ ಬೇಡ ಅಂತ ಹೇಳ್ತಿದ್ದಾರೆ ಅಂತಂದ್ರೆ ಅವ್ರ ವಿಷಯ ನಿಮಗೆ ಅರ್ಥ ಆಗಿರ್ಬೇಕಲ್ಲ. ಯಾರಾದ್ರೂ ಆ ಶಿವನ ಆರಾಧನೆನ ಮಾಡಬೇಡಿ ಅಂತ ಹೇಗೆ ಹೇಳೋಕ್ ಸಾಧ್ಯ?
ಆದ್ರೆ ಭಾಸ್ಕರಾನಂದ ಗುರುಗಳು ತುಂಬಾ ಒಳ್ಳೆಯವರು, ಸಾತ್ವಿಕರು. ಅವರು ಹೀಗ್ ಮಾತಾಡೋಕ್ ಸಾಧ್ಯನಾ?
ಹತ್ತೂರಲ್ಲಿ ಅವ್ರ ಪ್ರಸಿದ್ಧಿನೂ ಚೆನ್ನಾಗಿದೆ, ಹಿಂಬಾಲಕರು ಕೂಡ ತುಂಬಾ ಜನ ಇದ್ದಾರೆ ಅವ್ರಿಗೆ.
ಎಷ್ಟೇ ಸಮಸ್ಯೆ ಇದ್ರೂ ಭಕ್ತಿಯಿಂದ ಮಹಾದೇವನ ಸ್ಮರಣೆ ಮಾಡಿದ್ರೆ ಆ ಸಮಸ್ಯೆ ಖಂಡಿತ ಬಗೆಹರಿಯುತ್ತೆ. ಅಂಥದ್ರಲ್ಲಿ ಅವ್ರು ಯಾಕೆ ಹೀಗೆ ಹೇಳಿದ್ರು ಅನ್ನೋದು ಗೊತ್ತಾಗ್ತಾ ಇಲ್ಲ. ನೋಡೋಣ, ಅದನ್ನು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಆದರೆ ಸದ್ಯ ಭಯ ಇರೋದು ಆ ಗೊಂಬೆ.
ಹೌದು, ಅದು ನಿನ್ನೆ ರಾತ್ರಿನೂ ಕೂಡ ಯಾರ್ದೋ ಮೇಲೆ ದಾಳಿ ಮಾಡಿತ್ತಂತೆ ಬುದ್ಧಿ.
ಮತ್ತೆ ದಾಳಿನ? ನಿಜವಾಗ್ಲೂ?
ಹೌದು, ರಕ್ತದ ಕೋಡಿ ಮಧ್ಯೆ ಬಿದ್ದಿದ್ದಂತೆ ಅವನು.
ಶಿವ ಶಿವ. ಇರ್ಲಿ, ಇದಕ್ಕೆ ಪರಿಹಾರ ಏನು ಅಂತ ನಾನು ಯೋಚನೆ ಮಾಡ್ತೀನಿ. ಈಗ ನೀವೆಲ್ಲ ಉಪಹಾರ ಸೇವನೆ ಮಾಡಿ. ಚನ್ನವೀರ, ವೀರಭದ್ರ, ಇವ್ರಿಗೆಲ್ಲ ವ್ಯವಸ್ಥೆ ಮಾಡಿ.
ಆಗ್ಲಿ ಬುದ್ಧಿ, ಬನ್ನಿ ಎಲ್ರು ಮೊದಲು ಉಪಹಾರ ಸೇವನೆ ಮಾಡ್ಕೊಳ್ಳಿ. ತುಂಬಾ ದಣದಿದ್ದೀರಾ, ನಮ್ಮ ಬುದ್ಧಿಗಳು ಪರಿಹಾರ ಕೊಟ್ಟೇ ಕೊಡ್ತಾರೆ. ಬನ್ನಿ.
ಹಾ ಭಗವಂತ, ಹೌದು ಹೌದು, ನೀನು ಹೇಳಿದ ಹಾಗೆ ಆಗಲಿ. ಸರಿ, ಎಲ್ಲ ನಿನ್ನ ಕೃಪೆ. ನನ್ನ ಮಾತನ್ನ ಈ ಲೋಕದಲ್ಲಿ ಕೇಳುವವರು ಇದ್ದಾರೆ ಅನ್ಸುತ್ತಾ? ಏನ್ ಮಾಡೋದು? ಈ ಜನರಿಗೆ ಕಪಟ ಗುರುಗಳ ಕಡೆಗೆ ಒಲವು ಜಾಸ್ತಿ. ಆಗ್ಲಿ ಆಗ್ಲಿ, ನೀನು ಹೇಳಿದ್ದನ್ನ ತಿಳಿಸ್ತೇನೆ. ಉಳಿದಂತೆ ಎಲ್ಲ ನಿನ್ನಿಚ್ಛೆ. ಮಹಾದೇವ ಶಿವ ಶಂಭೋ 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 ಶಂಕರ ಶಿವ ಶಂಭೋ ಶಂಭೋ.
ಗುರುಗಳೇ, ಈಶ್ವರನ ಸಂದೇಶ ಬಂದಿರೋ ಹಾಗೆ ಇದೆ.
ಹೌದು, ಬಹಳ ಗಂಭೀರವಾಗಿರೋ ಸಂದೇಶನೇ ಬಂದಿದೆ. ಆದ್ರೆ ಈ ಮೂರ್ಖ ಜನರು ಇದನ್ನೆಲ್ಲ ಕೇಳಬೇಕಲ್ಲ.
ಅಯ್ಯೋ, ನೀವಾಗ ಅನ್ಕೋಬೇಡಿ, ನಾವು ನಿಮ್ಮ ಮಾತನ್ನ ಶಿರ್ಸ ವಹಿಸಿ ಪಾಲನೆ ಮಾಡ್ತೀವಿ.
ನೀವೆಲ್ಲರೂ ಕೇವಲ ನನ್ನ ಮಾತನ್ನಷ್ಟೇ ಕೇಳಿ ಮುಂದುವರಿಬೇಕು ಅಂತ ಆ ಮಹಾದೇವ ಸ್ಪಷ್ಟವಾಗಿ ಹೇಳಿದ್ದಾನೆ. ಈ ಹಳ್ಳಿನಲ್ಲಿ ಇನ್ನೂ ಕೆಲವು ಜನಕ್ಕೆ ನಾನು ಹೇಳಿದ್ದನ್ನು ಕೇಳಬೇಕು ಅನ್ನೋದು ತಲೆಗೆ ಹೋಗ್ತಾ ಇಲ್ಲ. ಮೂರ್ಖರು.
ಆ ಶಿವನೇ ನಿಮ್ಮನ್ನ ಈ ಭೂಮಿಗೆ ಕಳಿಸಿದ್ದಾನೆ. ಇನ್ನು ನಿಮ್ಮ ಮಾತನ್ನ ಕೇಳದೆ ಇರಕ್ಕಾಗುತ್ತಾ ಗುರುಗಳೇ?
ಹಾಗಂತ ನೀನ್ ಹೇಳ್ತೀಯ, ಎಲ್ರ ಭಾವನೆನೂ ಹಾಗೇ ಇರ್ಬೇಕಲ್ಲ.
ನಿಮ್ಮ ಮಾತನ್ನ ನಾವಿವಾಗ ಕೇಳಲೇಬೇಕು. ಈ ಗೊಂಬೆಯಿಂದ ರಕ್ಷಣೆ ಸಿಗ್ಬೇಕು ಅಂದ್ರೆ ನಮಗ್ ಬೇರೆ ದಾರಿನೇ ಇಲ್ಲ. ಸಿದ್ಧಲಿಂಗ್ ಬುದ್ಧಿಗಳ ಹತ್ರ ಪರಿಹಾರ ಕೇಳ್ಕೊಂಡು ನಾವೊಂದಷ್ಟು ಜನ ಹೋಗಿದ್ವಿ, ಆದ್ರೆ ನಮ್ಗವ್ರೇನೂ ಸರಿಯಾಗಿ ಹೇಳಲೇ ಇಲ್ಲ.
<laughs> ನಿಮ್ಗೇನ್ ದಾಳಿ ಬಂದಿದೆ ಅಂತ ನಾನ್ ಇಲ್ವಾ ಇಲ್ಲಿ? ಆ ಸಿದ್ಲಿಂಗ ದೇವರ ಹೆಸರು ಹೇಳ್ಕೊಂಡು ದನಕನಕ ದೋಚ್ತಾ ಇದ್ದಾನೆ. ಎಲ್ಲ ನಿಮ್ಮ ಹಣೆ ಬರ, ಅವನತ್ರ ಹೋಗಿದ್ದೀರಾ.
ಅದೇ ಸುಮ್ನೆ ಹೋಗಿ ತಪ್ಪು ಮಾಡಿದ್ವಿ ಅಂತ ಇವಾಗ ನಮ್ಗೆ ಅರ್ಥ ಆಗ್ತಾ ಇದೆ.
ಈ ಸಮಾಜಕ್ಕೆ ಸಿದ್ಧಲಿಂಗನ ಅವಶ್ಯಕತೆನೇ ಇಲ್ಲ. ನಾನು ಹೇಳಿದ್ದನ್ನ ಚಾಚೂ ತಪ್ಪದೆ ಅನುಸರಿಸಿದ್ರೆ ಉದ್ಧಾರ ಆಗ್ತೀರಾ. ನಾನು ಕೊಡೋ ಸಂದೇಶ ಯಾವುದೋ ಗ್ರಂಥದಲ್ಲಿ ಬರೆದಿರೋದಲ್ಲ. ಅದನ್ನ ಉರು ಹೊಡೆದು ಬಾಯ್ಪಾಠ ಮಾಡಿ ನಿಮ್ ಮುಂದೆ ಒಪ್ಸ್ತಾ ಇರೋದೂ ಅಲ್ಲ, ಯಾರಿಂದಲೂ ಕದ್ದ ಮಾತು ಅಲ್ಲ. ನೇರವಾಗಿ ಶಿವ ಕೊಟ್ಟ ಅನುಭವವನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಅರ್ಥ ಆಗ್ತಾ ಇದೆಯಾ?
ಹೌದು ಗುರುಗಳೇ, ಕಪಟ ಗುರುಗಳನ್ನ ನಾವು ದೂರ ಇಡ್ತೀವಿ, ನಾವೆಲ್ಲ ನೀವು ಹೇಳಿದ ಮಾತನ್ನೇ ಕೇಳ್ತೀವಿ.
ಆಗ್ಲಿ, ಹಾಗಾದ್ರೆ ಗುರುಕೃಪೆನೂ ಚೆನ್ನಾಗಿರುತ್ತೆ.
ಯಾಕೆ ಇವತ್ತು ಏನೇನೋ ಮಾತಾಡ್ತಾ ಇದ್ದೀರಾ? ನೀವಿಲ್ದೆ ನನ್ಗೂ ಇರೋದಕ್ಕಾಗೋದಿಲ್ಲ ಸದಾಶಿವ ಅವ್ರೆ.
ನೋಡಿ, ಇಬ್ಬರಿಗೂ ಒಬ್ರನ್ನೊಬ್ರು ಬಿಟ್ಟಿರೋದಕ್ಕೆ ಆಗೋದಿಲ್ಲ. ಜೊತೆಲಿರೋಣ ಅಂದ್ರೆ ಈ ಸಮಾಜ ಬಿಡೋದಿಲ್ಲ. ಏನ್ ಮಾಡೋಣ ಹೇಳಿ? ಎಲ್ಲಾದ್ರೂ ದೂರ ಹೋಗ್ಬಿಡೋಣವಾ? ನನಗೆ ಗೊತ್ತು ನೀವು ಹಾಗೆಲ್ಲ ನನ್ನ ಜೊತೆ ಬರೋದಿಲ್ಲ. ನನ್ನ ಬಗ್ಗೆ ಅಂತ ನಂಬಿಕೆ ನಿಮ್ಗಿನ್ನ ಬಂದೇ ಇಲ್ಲ ಬಿಡಿ. ನೀವು ನನ್ನನ್ನು ಪ್ರೀತಿಸಿದ್ದೇ ಸುಳ್ಳು ಅಂತ ಅನ್ಕೊಳ್ಳಿ. ನನಗೆ ನಿಮ್ಮನ್ನು ಮರೆಯೋಕ್ಕಂತೂ ಆಗೋದಿಲ್ಲ. ಈ ಜೀವ ಇದೆ ಅನ್ನೋದನ್ನ ಮರೀತೀರಿ. ಈಗ ನನಗೆ ಸಾಯೋದೊಂದೇ ಉಳ್ಕೊಂಡಿರೋ ದಾರಿ.
ನೀವ್ ಮೊದಲನೇ ಸರಿ ನನ್ ಕೈ ಹಿಡ್ದಾಗ ಒಂದ್ ಮಾತ್ ಹೇಳಿದ್ರಿ, ಹಿಡ್ದಿರೋ ಕೈನ ಯಾವತ್ತೂ ಬಿಡೋದಿಲ್ಲ ಅಂತ. ನನ್ ಕೈ ಬಿಡೋದಿಲ್ಲ ಅಲ್ವಾ?
ಯಾಕೆ ಹೀಗೆ ಹೇಳ್ತೀರಾ? ನಿಮ್ಮನ್ ಬಿಟ್ಟೆ ಅಂದ್ರೆ ನಾನ್ ನನ್ನ ಜೀವನೇ ಬಿಟ್ಟೆ ಅಂತ ಅರ್ಥ. ಇಲ್ಲದೆ ನನ್ನ ಬದುಕನ್ನ ಒಂದು ಕ್ಷಣ ಯೋಚಿಸೋಕ್ಕೂ ಸಾಧ್ಯ ಇಲ್ಲ.
ನನ್ ಜೀವನನ ನಿಮ್ ಜೊತೆ ನಡ್ಸೋ ಕನ್ಸ್ ಕಂಡಿದೀನಿ. ಏನೇ ಆದ್ರೂ ಜೊತೆಲೇ ಸಾಗೋಣ.
ಅಂದ್ರೆ
ನೀವ್ ಹೇಳ್ದ ಹಾಗೆ ಕೇಳ್ತೀನಿ.
ನನ್ ಜೊತೆ ಬರ್ತೀರಾ?
ಹ್ಮ್,
ನಿಜ ಹೇಳ್ತಿದ್ದೀರಾ ನೀವು?
ಹೌದು ಹೌದು ಹೌದು.
ನನಗ್ ನಂಬೋಕೆ ಆಗ್ತಿಲ್ಲ ಸುಶೀಲ್ ಅವರೇ. ನೋಡಿ, ಒಂದ್ ಕೆಲಸ ಮಾಡೋಣ, ನಿಮ್ ತಂದೆ ತಾಯಿನ ನಾವೇ ಕರ್ಸಿ ಅವ್ರನ್ನ ಒಪ್ಸೆ ಮದ್ವೆ ಆಗೋಣ. ಆದ್ರೆ ಅವರು ಯಾರು ನಮ್ಮನ್ನ ಒಂದಾಕೋದಕ್ ಬಿಡೋದಿಲ್ಲ.
ನೀವ್ ಹೇಳ್ತಿರೋದ್ ನಿಜ ಸದಾಶಿವ ಅವ್ರೆ. ನಾನ್ ನಿಮ್ ಜೊತೆ ಬರಕ್ ತಯಾರಿದ್ದೀನಿ.
ಪ್ರಿಯ ಶಿಕ್ಷಕಿ,
ಸಮಾಧಾನ ಸಮಾಧಾನ.
ನೀವಿಷ್ಟು ಹೇಳಿದ್ರಲ್ಲ ಸಾಕು, ಇನ್ ಪ್ರಪಂಚನೇ ನನ್ನ ವಿರುದ್ಧ ನಿಂತ್ರು ನಾನೇ ಎದುರಿಸ್ತೀನಿ.
ನೋಡಿ, ಈ ಹಳ್ಳಿ ಅಶುದ್ಧವಾಗಿದೆ, ಅದರಲ್ಲಿ ಯಾವುದೇ ಅನುಮಾನ ಬೇಕಿಲ್ಲ. ಈಗ ಊರಲ್ಲಿ ಒಂದು ಗೊಂಬೆ ಓಡಾಡ್ತಾ ಇದೆ, ಜನರನ್ನ ಸಾಯಿಸ್ತಾ ಇದೆ ಅಷ್ಟೇ. ಮನುಷ್ಯರ ವರ್ತನೆ ಬದಲಾಗೋ ಕಾಲ ಬರುತ್ತೆ, ನೋಡ್ತಾ ಇರಿ. ನನ್ನ ಮಾತು ಸುಳ್ಳಾಗೋಕೆ ಸಾಧ್ಯನೇ ಇಲ್ಲ.
ಕೂತ್ಕೊಳ್ಳಪ್ಪ, ಕೂತ್ಕೋ, ಇನ್ನು ಗುರುಗಳ ಮಾತು ಮುಗ್ದಿಲ್ಲ. ಗುರುಗಳೇ, ಗುರುಗಳೇ, ಏನಿದು?
ಅಲ್ಲಯ್ಯ, ನಮ್ ಶಿವಪ್ಪನಿಗೆ ಏನಾಯ್ತು?
ಏ,
ಇದು ನೋಡಕ್ ಚೆನ್ನಾಗಿದೆ ಅಕ್ಕ, ಬಹಳ ಮಜಾ ಬರ್ತಾ ಇದೆ.
ಅಯ್ಯೋ, ಏನ್ ಮಾಡೋದು, ಬಿದ್ದೆ ಹೋದ್ನಲ್ಲ.
ಯಾರೂ ಭಯಪಡಬೇಡಿ, ಪವಿತ್ರವಾದ ಜಲವನ್ನು ಚಿಮುಕಿಸ್ತೀನಿ, ಎಲ್ಲ ಸರಿ ಹೋಗುತ್ತೆ.
ನನ್ಗೇನಾಗಿತ್ತು? ನಾನು ಯಾಕೆ ಇಲ್ಲಿದ್ದೀನಿ?
ಮೊದ್ಲು ಗುರುಗಳ ಕಾಲಿಗೆ ಬೀಳು, ಇವರೇ ನಿನ್ನ ಬದುಕಿಸಿದ್ದು. ಇಲ್ಲ ಅಂದಿದ್ರೆ ನಿನ್ನ ನೀನೇ ಸಾಯಿಸ್ಕೊಂಡಿರ್ತಿದ್ದೆ.
ಅಯ್ಯೋ ಹೌದಾ?
ನೋಡಿದ್ರಾ? ಇದನ್ನೇ ನಾನು ಹೇಳಿದ್ದು. ನೀವೆಲ್ಲ ಹುಷಾರಾಗಿರ್ಬೇಕು. ಕಪಟ ಸ್ವಾಮಿಗಳನ್ನ ನಂಬೇಡಿ, ನನ್ನನ್ನ ನಂಬಿ. ಅಶುದ್ಧವಾಗಿರೋ ಹಳ್ಳಿನ ಶುದ್ಧ ಮಾಡಿ.
ಅದಕ್ಕೆ ಏನ್ ಮಾಡಬೇಕು ಗುರುಗಳೇ?
ಇದಕ್ಕೂ ಉಪಾಯ ಇದೆ. ಊರು ಶುದ್ಧವಾಗ್ಬೇಕು ಅಂದ್ರೆ ನರಬಲಿ ಕೊಡ್ಬೇಕಾಗುತ್ತೆ.